ನಮಸ್ಕಾರ ಪ್ರೀತಿಯ ಸ್ನೇಹಿತರೆ ಆಧ್ಯಾತ್ಮ ಪ್ರಪಂಚಕ್ಕೆ ಸ್ವಾಗತ ಭಗವದ್ಗೀತೆ ಅಧ್ಯಾಯ ಒಂದು ಅರ್ಜುನನ ವಿಷಾದ ಯೋಗ ಶ್ಲೋಕ ಮೂವತ್ತೆರಡು ನಕಾಂಕ್ಷೆ ವಿಜಯಂ ಕೃಷ್ಣನ ನಚ ರಾಜ್ಯಂ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನವ ಕೃಷ್ಣ ನಾನು ಗೆಲುವನ್ನು ಬಯಸುವುದಿಲ್ಲ ಇಲ್ಲ ಅರಸೊತ್ತಿಗೆಯನ್ನು ಸುಖಗಳನ್ನೂ ಕೂಡ ಗೋವಿಂದ ನಮಗೆ ದೊರೆತನದಿಂದೇನು ಐಷಾರಾಮಗಳಿಂದೇನು ಬದುಕಿಯಾದರೂ ಏನು ಅರ್ಜುನ ಧರ್ಮರಾಯನ ಪರ ಹೋರಾಟಕ್ಕೆ ನಿಂತವ ಯುದ್ಧವನ್ನು ನಿಲ್ಲಿಸುವುದಾಗಲಿ ಅಥವಾ ನಿರ್ಣಯ ತೆಗೆದುಕೊಳ್ಳುವುದಾಗಲಿ ಅದು ಕೊನೆಯದಾಗಿ ಧರ್ಮರಾಯನ ವಿವೇಚನೆಯಂತೆ ನಡೆಯಬೇಕು ಇಲ್ಲಿ ಅರ್ಜುನ ತಾನೇ ನಿರ್ಣಾಯಕ ಎನ್ನುವಂತೆ ಮಾತನಾಡುತ್ತಾನೆ ಯಾರಿಗೆ ಬೇಕಾಗಿದೆ ಈ ಗೆಲುವು ಕೃಷ್ಣ ನನಗೆ ವಿಜಯ ಬೇಕಾಗಿಲ್ಲ ನಾನು ಗುರು ಹಿರಿಯರನ್ನು ಕೊಂದು ಗೆಲುವನ್ನು ಬಯಸುವುದಿಲ್ಲ ಎನ್ನುತ್ತಾನೆ ಈ ಶ್ಲೋಕದಲ್ಲಿ ಆತ ಪುನಃ ಕೃಷ್ಣ ಎಂದು ಸಂಬೋಧಿಸುತ್ತಾನೆ ಇಲ್ಲಿ ಕೃಷ್ಣ ಎಂದರೆ ಕರ್ಷಣೆ ಮಾಡುವವ ತನ್ನ ಸೌಂದರ್ಯದಿಂದ ಆಕರ್ಷಿಸಿ ಉತ್ಕರ್ಷಣೆ ಮಾಡುವವ ಎಂದರ್ಥ ಲೋಕದ ಆಕರ್ಷಣಾ ಶಕ್ತಿಯಾದ ನೀನು ನಮ್ಮನ್ನು ಈ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ಏಕೆ ಎಳೆದು ತಂದೆ ಎನ್ನುವ ಭಾವಾರ್ಥದಲ್ಲಿ ಅರ್ಜುನ ಮಾತನಾಡುತ್ತಾನೆ ಇಲ್ಲಿಂದ ಮುಂದುವರೆದು ಹೇಳುತ್ತಾನೆ ನಮಗೆ ಈ ರಾಜ್ಯ ಪಡೆದು ಏನಾಗಬೇಕಾಗಿದೆ ಈ ರಾಜ್ಯವನ್ನು ಪಡೆದು ಭೋಗವನ್ನು ಪಡೆದು ಏನು ಪ್ರಯೋಜನ ಗೋವಿಂದ ಎಂದು ಇಲ್ಲಿ ಅರ್ಜುನ ಭಗವಂತನನ್ನು ಗೋವಿಂದ ಎಂದು ಸಂಬೋಧಿಸುತ್ತಾನೆ ಗೋವಿಂದ ಎಂದರೆ ವೇದವನ್ನು ಪಡೆದವನು ವೇದಗಳಿಂದ ವಾಚ್ಯನಾದವನು ವೇದಗಳ ಸಮಗ್ರ ಅರ್ಥ ತಿಳಿದವನು ಭೂಮಿಗಿಳಿದು ಬಂದವನು ಗೋವುಗಳನ್ನು ಕಾಯ್ದವನು ಇತ್ಯಾದಿ ಕೃಷ್ಣ ಎಷ್ಟೋ ದುಷ್ಟ ರಾಕ್ಷಸರ ಹಾಗೂ ರಾಜರ ಸಂಹಾರ ಮಾಡಿದವ ಆದರೆ ಎಲ್ಲಿಯೂ ಸಿಂಹಾಸನವೇರಿ ಅರಸುತ್ತಿಗೆ ಮಾಡಿರಲಿಲ್ಲ ಗೋಪಾಲಕರ ಜೊತೆಗೆ ಸೇರಿ ಗೋವುಗಳನ್ನು ಕಾಯ್ದವ ಆತ ಇಲ್ಲಿ ಅರ್ಜುನ ನಿನ್ನಂತೆ ನನಗೆ ಯಾವುದೇ ಸಿಂಹಾಸನವೇರುವ ಆಸೆ ಇಲ್ಲ ಎನ್ನುವ ಅರ್ಥದಲ್ಲಿ ಮಾತನಾಡುತ್ತಿದ್ದಾನೆ ಭೂಮಿಗಿಳಿದು ಬಂದ ನೀನು ನನ್ನನ್ನೇಕೆ ಯುದ್ಧಕ್ಕೆ ಪ್ರೇರೇಪಿಸುತ್ತಿದ್ದಿ ಎನ್ನುವ ಭಾವದಲ್ಲಿ ಆತ ಭಗವಂತನನ್ನು ಗೋವಿಂದ ಎಂದು ಸಂಬೋಧಿಸಿದ್ದಾನೆ ಶ್ಲೋಕ ಮೂವತ್ತ್ಮೂರು ಯಶಾಮರ್ತೆ ಕಾಂಕ್ಷಿತಂ ನೋ ರಾಜ್ಯಂ ಭೋಗ ಸುಖಾನಿಚ ತ ಇಮೇವ ಸ್ಥಿತ ಯುದ್ಧ ಪ್ರಾಣಾಂತ್ಯಕ್ವ ಧನಾನಿಚ ಯಾರಿಗಾಗಿ ಅರಸೊತ್ತಿಗೆ ಸುಖಭೋಗಕ್ಕಾಗಿ ಇವರು ಹರಣದ ಮತ್ತು ಹಣದ ಹಂಗು ತೊರೆದು ಕಾಳಗದ ಕಣದಲ್ಲಿ ನಿಂತಿದ್ದಾರೆ ಒಂದು ವೇಳೆ ಈ ರಾಜಭೋಗ ಬೇಕಿದ್ದರೆ ಅದು ಯಾರಿಗೋಸ್ಕರ ನಮ್ಮೆಲ್ಲ ಗುರು ಹಿರಿಯರ ಮಧ್ಯ ಸಂತೋಷದಿಂದ ನಾವಿರಬೇಕು ಅವರನ್ನೆಲ್ಲ ಕೊಂದು ನಾವೇನು ಸಂತೋಷಪಡುವುದು ಯಾರಿಗೋಸ್ಕರ ಈ ಜೀವನದ ಸುಖವನ್ನು ಸಾಮ್ರಾಜ್ಯವನ್ನು ಬಯಸುತ್ತಿದ್ದೇವೋ ಅವರೆಲ್ಲರೂ ಪ್ರಾಣದ ಹಂಗನ್ನು ತೊರೆದು ಸರ್ವಸ್ವವನ್ನು ಕಳೆದುಕೊಳ್ಳಲು ಸಿದ್ಧರಾಗಿ ನಮ್ಮೆದುರು ಯುದ್ಧಕ್ಕೆ ನಿಂತಿದ್ದಾರೆ ಶ್ಲೋಕ ಮೂವತ್ನಾಲ್ಕು ಆಚಾರ್ಯ ಪಿತರ ಪುತ್ರಾಸ್ತತ ತೈವಚ ಪಿತಾಮಹ ಮಾತುಲ ಶ್ವಸುರ ಪೌತ್ರ ಸ್ಯಾಲ ಸಂಬಂಧಿನಸ್ತತ ಗುರುಗಳು ತಂದೆ ತಾಯಿಯಂತಿರುವವರು ಮಕ್ಕಳು ಅಂತೆಯೇ ಅಜ್ಜಂದಿರು ಮಾವಂದಿರು ಸೋದರ ಮಾವಂದಿರು ಮೊಮ್ಮಕ್ಕಳು ಮೈದುನಂದಿರು ಮತ್ತು ನೆಂಟರಿಷ್ಟರು ಅರ್ಜುನ ತನ್ನ ಬಂಧುಗಳನ್ನು ಕುಟುಂಬ ಸದಸ್ಯರ ಪಟ್ಟಿಯನ್ನು ಕೃಷ್ಣನ ಮುಂದೆ ಹೇಳಿಕೊಳ್ಳುತ್ತಾನೆ ಗುರುಗಳು ಪಿತೃ ಸಮಾನರು ಮಕ್ಕಳು ಅಜ್ಜಂದಿರು ಮಾವಂದಿರು ಹೆಣ್ಣು ಕೊಟ್ಟ ಮಾವಂದಿರು ಮೊಮ್ಮಕ್ಕಳು ಹೆಂಡತಿಯ ಅಣ್ಣ ತಮ್ಮಂದಿರು ಮತ್ತು ನೆಂಟರಿಷ್ಟರು ಹೀಗೆ ಕೇವಲ ತನ್ನ ಸಂಬಂಧಿಗಳ ಪಟ್ಟಿ ಕೊಡುತ್ತಿರುವ ಅರ್ಜುನ ತನ್ನ ಸಾಮಾಜಿಕ ಕರ್ತವ್ಯ ಮರೆತು ವೈಯಕ್ತಿಕವಾಗಿ ಮಾತನಾಡುತ್ತಿರುವುದು ಇಲ್ಲಿ ಸ್ಪಷ್ಟವಾಗುತ್ತದೆ ಶ್ಲೋಕ ಮೂವತ್ತೈದು ಏತಾನ್ ಹಂತುಮಿಚ್ಚಾಮಿ ನಥೋಪಿ ಮಧುಸೂದನ ಅಪಿ ಅಪಿತ್ರೈಲೋಕ್ಯ ರಾಜ್ಯಸ ಹೇತೋ ಕಿಮ್ನು ಮಹೀಕೃತೆ ಓ ಮಧುಸೂದನ ನನ್ನನ್ನು ಕೊಲ್ಲಬಂದರೂ ಬಂದರೂ ಕೊಲ್ಲಬಯಸೆ ಮೂರು ಲೋಕದ ದೊರೆತನಕ್ಕಾಗಿ ಕೂಡ ಇನ್ನು ಭೂಮಿಯ ಮಾತೇನು ನನಗೆ ಇವರನ್ನು ಕೊಲ್ಲುವ ಬಯಕೆ ಇಲ್ಲ ಒಂದು ವೇಳೆ ಅವರು ನನ್ನನ್ನು ಕೊಲ್ಲಬಂದರೂ ಕೂಡ ನಾನು ಅವರನ್ನು ಕೊಲ್ಲಲಾರೆ ಇಡೀ ಬ್ರಹ್ಮಾಂಡದ ಒಡೆತನ ಸಿಗುತ್ತದೆ ಎಂದರೂ ಕೂಡ ನಾನು ಯುದ್ಧ ಮಾಡಲಾರೆ ಅಂಥದ್ದರಲ್ಲಿ ಈ ತುಂಡು ಭೂಮಿಗಾಗಿ ಏಕೆ ಯುದ್ಧ ಇಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಮಧುಸೂದನ ಎಂದು ಸಂಬೋಧಿಸಿದ್ದಾನೆ ಮಧು ಎಂದರೆ ಆನಂದ ಮಧುಸೂದನ ಎಂದರೆ ಆನಂದ ನಾಶಕ ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮಿಯಾಗಿ ಮದ ಅಹಂಕಾರದಿಂದ ಸಾಗುವವರ ಆನಂದವನ್ನು ನಾಶ ಮಾಡಿ ಸಜ್ಜನರ ಉದ್ಧಾರ ಮಾಡುವ ಆನಂದರೂಪಿ ಭಗವಂತ ಮಧುಸೂದನ ಸಾತ್ವಿಕರಿಗೆ ಆನಂದವನ್ನು ಕೊಟ್ಟು ತಾಮಸಿಗಳಿಗೆ ಆನಂದ ಹರಣ ಮಾಡುವ ನೀನು ಏನು ಮಾಡಲು ಬಂದವ ಎನ್ನುವ ಧ್ವನಿ ಈ ಸಂಬೋಧನೆಯಲ್ಲಿದೆ ಯುದ್ಧ ಮಾಡಬೇಕೋ ಬೇಡವೋ ಎನ್ನುವ ಗೊಂದಲ ನನ್ನನ್ನು ಕಾಡುತ್ತಿದೆ ಎಂದು ಅರ್ಜುನ ತನ್ನ ತುಮುಲವನ್ನು ಕೃಷ್ಣನಲ್ಲಿ ವ್ಯಕ್ತಪಡಿಸುತ್ತಾನೆ ಸ್ನೇಹಿತರ ಭಗವದ್ಗೀತೆ ಮುಂದುವರಿಯುತ್ತದೆ ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಮಾಡಿ